Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಸೋಮವಾರ ಅಂದರೆ ಶಿವಸ್ವಾಮಿಗೆ ಅಂಕಿತವಾದ ಒಂದು ದಿನ. ಯಾರ ಮನೆಯಲ್ಲಿ ದಂಪತಿಗಳು ತುಂಬ ಸುಖವಾಗಿ ಇರಬೇಕು, ಖುಷಿಯಾಗಿ ಇರಬೇಕು, ನಮ್ಮ ಮನೆಯಲ್ಲಿ ಅಭಿವೃದ್ಧಿಯ ದಾರಿ ಹಿಡಿಬೇಕು, ತುಂಬ ಕುಟುಂಬವಾಗಿರಬೇಕು, ಮಕ್ಕಳು ಮರಿ ಸಂಸಾರ ಅನ್ನೋದು ಚೆನ್ನಾಗಿರಬೇಕು ಅಂತ ಯಾರು ಬಯಸ್ತಾ ಇರ್ತಾರೆ ನೋಡಿ, ಅವರು ಸೋಮವಾರದ ದಿನಗಳಲ್ಲಿ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ದುಡ್ಡು ಕಾಸು ಅನ್ನೋದು ಅದರ ಜೊತೆ ಬರ್ತಾ ಇರುತ್ತೆ. ಶಿವಸ್ವಾಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀವಿ. ಒಂದು ತುಂಬ ಕುಟುಂಬ ಚೆನ್ನಾಗಿರಬೇಕು, ನಮ್ಮ ಸಂಸಾರ ಚೆನ್ನಾಗಿರಬೇಕು, ಯಾರ ಕಣ್ಣು ದೃಷ್ಟಿ ಕೂಡ ಬೀಳಬಾರ್ದು ಅನ್ನೋದಕ್ಕೆ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು ಮನೆಯಲ್ಲಿ ಇಟ್ಕೊಳ್ಳಿ. ಆಗ ಜಗಳ ಆಗೋದಿಲ್ಲ, ವೈಮನಸ್ಸು ಅನ್ನೋದು ಬರೋದಿಲ್ಲ, ಕಿರಿಕಿರಿ ಅನ್ನೋದು ಇರೋದಿಲ್ಲ, ಜಗಳ ಅನ್ನೋದು ಇರೋದಿಲ್ಲ. ಎಸ್ಪೆಷಲಿ ತುಂಬ ಅನ್ಯೋನ್ಯವಾಗಿ ಇರ್ತಾರೆ. ಆ ಒಂದು ಸಂಬಂಧ ಅನ್ನೋದು 100 ಕಾಲ ಚೆನ್ನಾಗಿರುತ್ತೆ. ಯಾರ ಮನೆಯಲ್ಲಿ ಶಿವಸ್ವಾಮಿಯ ಪೂರ್ತಿ ಕುಟುಂಬ ಅಂದರೆ ಶಿವಸ್ವಾಮಿ, ಪಾರ್ವತಿ, ಗಣಪತಿ, ಕಾರ್ತಿಕೇಯ ಸ್ವಾಮಿ ಈ ಥರ ಪೂರ್ತಿಯಾಗಿ ಇರುತ್ತೆ. ನಂದಿ ಕೂಡ ಇರಲೇಬೇಕು. ಆ ಥರ ಇರುವಂಥ ಫೋಟೋವನ್ನು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಸಾಲಗಳು ಜಾಸ್ತಿ ಇದೆ, ಮನೆಯಲ್ಲಿ ನೆಮ್ಮದಿ ಇಲ್ಲಕ್ಕ, ನಮ್ಮ ಮನೆಯಲ್ಲಿ ಒಗ್ಗಟ್ಟು ಅನ್ನೋದಿಲ್ಲ, ನಮ್ಮ ಯಜಮಾನ್ರು ಒಂದು ಕಡೆ, ನಾವು ಒಂದು ಕಡೆ, ಮಕ್ಕಳೇ ಒಂದು ಕಡೆ, ಈ ಥರ ನಮ್ಮ ಕುಟುಂಬ ಒಡೆದೋಗಿದೆ ಅಂತ ಯಾರಿಗೆ ಅನ್ನಿಸ್ತಾ ಇರುತ್ತೆ ನೋಡಿ, ಅವರು ತಪ್ಪದೆ ಶಿವಸ್ವಾಮಿಗೆ ಸೋಮವಾರದ ದಿನ ತೆಂಗಿನಕಾಯಿ ದೀಪಾರಾಧನೆ ಹಚ್ಚಿ ಸ್ನೇಹಿತರೆ. ಒಂದು ತುಂಬ ಚೆನ್ನಾಗಿರುವಂಥದ್ದು. ನಮ್ಮ ಸಂಸಾರ ಚೆನ್ನಾಗಿರಬೇಕು, ನಾವು ನೆಮ್ಮದಿಯಾಗಿರಬೇಕು ಅಂದರೆ ಒಂದು 20 ರೂಪಾಯಿ ನಾವು ಖರ್ಚು ಮಾಡಬಹುದು ಅಲ್ವಾ? 20 ರೂಪಾಯಿ ತೆಂಗಿನಕಾಯಿ ಚೆನ್ನಾಗಿರುವಂಥದ್ದನ್ನು ತಗೊಂಡು ಬನ್ನಿ. ಅದನ್ನು ನೀಟಾಗಿ ಸಮವಾಗಿ ನೀವು ಕಟ್ ಮಾಡಿಬಿಟ್ಟಿದ್ದೆ, ಆ ಜುಟ್ಟನ್ನು ತೆಗೆದುಬಿಟ್ಟು ಅದನ್ನು ನೀರು ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ತೇವನ್ನೆಲ್ಲ ಒರೆಸ್ಕೊಂಡು ಗಂಧ, ಅರಿಶಿನ, ಕುಂಕುಮ ಇಟ್ಬಿಟ್ಟು ಒಂದು ಪ್ಲೇಟಲ್ಲಿ ಸ್ವಲ್ಪ ಶುದ್ಧವಾದ ಅಕ್ಕಿಯನ್ನು ಹಾಕಿ ಅದರ ಮೇಲೆ ದೀಪ ಹಚ್ಚೋದು ಇಷ್ಟೇ. ತುಂಬ ಸರಳವಾಗಿರುತ್ತೆ. ಈ ರೀತಿ ಯಾರು ಸೋಮವಾರದ ದಿನಗಳಲ್ಲಿ ನಿಮಗೆ ಎಷ್ಟು ಅನುಕೂಲ ಆಗುತ್ತೆ, ಎಷ್ಟು ವಾರಗಳು ಮಾಡೋದಕ್ಕೆ ನಿಮಗೆ ಸಾಧ್ಯ ಆಗುತ್ತೋ ಅಷ್ಟು ವಾರಗಳು ಮಾಡ್ಕೊಳ್ತಾ ಬನ್ನಿ. ನೋಡಿ, ನೀವು ಏನು ಕೇಳಲಿ ಬಿಡಲಿ, ನಿಮಗೆ ಏನು ಬೇಕು ಎಲ್ಲವೂ ಕೂಡ ಆ ತಂದೆ ಕೊಡ್ತಾ ಇರ್ತಾನೆ ಸ್ನೇಹಿತರೆ. ಮಕ್ಕಳು, ಮಕ್ಕಳ ವಿದ್ಯಾಭ್ಯಾಸ, ಒಳ್ಳೆ ಕೆಲಸ, ಒಳ್ಳೆ ಮನೆ, ಅವರ ಕುಟುಂಬಕ್ಕೆ ಏನೆಲ್ಲ ಬೇಕು ಅದೆಲ್ಲವೂ ಕೂಡ ನೀವು ಕೇಳಲಿ ಬಿಡಲಿ, ನಿಮಗೆ ಬೇಕಾಗಿರುವಂಥದ್ದೆಲ್ಲವೂ ಕೂಡ ಆ ತಂದೆ ಆ ಒಂದು ಆಶೀರ್ವಾದದ ರೂಪದಲ್ಲಿ ಕೊಡ್ತಾನೆ. ಅಷ್ಟು ಚೆನ್ನಾಗಿರುವಂಥದ್ದು ತೆಂಗಿನಕಾಯಿ ದೀಪಾರಾಧನೆ ಅಂದರೆ ನಿಜವಾಗ್ಲೂ ತುಂಬ ಚಿಕ್ಕದಾಗಿ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ, ದೊಡ್ಡ ಪರಿವರ್ತನೆ ಅನ್ನೋದಿರುತ್ತೆ. ತುಂಬ ಶಕ್ತಿದಾಯಕವಾದ ದೀಪಾರಾಧನೆ. ಅಥವಾ ನಿಮ್ಗೆ ಅದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಸೋಮವಾರ ಅನ್ನೋದು ವಾರದಲ್ಲಿ ಪ್ರಥಮವಾದ ಒಂದು ದಿನ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಅಂದರೆ ಡ್ಯೂಟಿಗೆಲ್ಲ ಹೋಗೋದಕ್ಕೆ ಸ್ಯಾಟರ್ಡೆ ಸಂಡೇ ಲೀವು ಅನ್ನೋದು ಇರುತ್ತೆ, ಪ್ರಾರಂಭದ ದಿನ ಅಂತ ನಾವು ಲೆಕ್ಕ ಮಾಡ್ತೀವಲ್ವ, ಅದಕ್ಕೋಸ್ಕರ ಆ ವಾರ ಪೂರ್ತಿ ಅಷ್ಟೇ ನೆಮ್ಮದಿಯಾಗಿ ಚೆನ್ನಾಗಿರಬೇಕು, ಹೋಗುವ ಪ್ರಯಾಣ ಕೂಡ ಸುಗಮವಾಗಿ ಆಗಬೇಕು, ಕ್ಷೇಮವಾಗಿ ಹೋಗಿ ಮಕ್ಕಳು ಗಂಡ ಎಲ್ಲ ಬರಬೇಕು ಮನೆಗೆ ಅಂತ ನಾವು ಆಸೆ ಪಡ್ತಾ ಇರ್ತೀವಿ. ಅಂತಹವರೆಲ್ಲರೂ ಕೂಡ ಸೋಮವಾರದ ದಿನಗಳಲ್ಲಿ ಮೊದಲು ಮನೆಯನ್ನು ಒರೆಸ್ಕೊಳ್ಬೇಕಾದ್ರೆ ಒಂದು ಸ್ವಲ್ಪ ಅರಿಶಿಣ ಅಥವಾ ಸ್ವಲ್ಪ ನೀವು ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ಒರೆಸ್ಕೊಂಡು ಸೋಮವಾರದ ದಿನ ಬೆಳಗ್ಗೆನೆ ಸ್ನಾನ ಮಾಡ್ಕೊಂಡಾದಮೇಲೆ ನೀವು ಟಿಫನ್ನನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಆ ಸೋಮವಾರ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನಾವು ಬೆಳಗ್ಗೆ ಈ ಕೆಲಸಗಳು ಆ ಕೆಲಸಗಳೆಲ್ಲ ಜಾಸ್ತಿ ಇರುತ್ತೆ, ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಮತ್ತು ನಾವು ಕಾಫಿ ಟೀ ಎಲ್ಲ ತಿಂದುಬಿಡ್ತೀವಿ, ಕುಡಿತೀವಿ, ಆ ಥರ ಇರುತ್ತೆ ಅಂತ ನಿಮ್ಮ ಲೈಫ್ ಸ್ಟೈಲ್ ಇದ್ದರೆ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ನಮಗೋಸ್ಕರ ನಾವು ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಯಾರಿಗೋಸ್ಕರನೂ ನಾವು ಮಾಡ್ಕೊಳ್ತಾ ಇಲ್ಲ. ನಾವು ಈ ರೀತಿಯ ಬದಲಾವಣೆಗಳನ್ನು ಮಾಡಿಕೊಂಡಾಗ ಆರೋಗ್ಯ ದೃಷ್ಟಿಯಿಂದ ಕೂಡ ನಮ್ಮ ಮನಸ್ಸಲ್ಲಿ ಯಾವಾಗಲೂ ಆ ಒಂದು ಸಮತೋಲನವಾದ ಥಿಂಕಿಂಗ್ಸ್ ಅನ್ನೋದು ನಾವು ಯೋಚನೆ ಮಾಡ್ತೀವಿ. ಕಷ್ಟ ಸುಖ ಎರಡನ್ನೂ ಬ್ಯಾಲೆನ್ಸ್ಡಾಗಿ ಬರುತ್ತೆ. ಒಂದು ಕಷ್ಟ ಬಂದರೆ ಕುಗ್ಗೋಗೋದಿಲ್ಲ, ಸುಖ ಬಂದರೆ ನಾವು ಹಿಗ್ಗೋಗೋದಿಲ್ಲ. ಎರಡನ್ನೂ ಬ್ಯಾಲೆನ್ಸ್ಡಾಗಿ ನಡ್ಕೊಂಡು ಹೋದರೆ ಆ ಮನುಷ್ಯ ತುಂಬ ಉತ್ತಮವಾದ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಮಾಡಿಕೊಳ್ಳುವ ಪರಿಹಾರ ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಶಿವಸ್ವಾಮಿಗೆ ಇದು ತುಂಬ ಇಷ್ಟವಾದ ಒಂದು ಪರಿಹಾರ. ಒಂದು A4 sheet ಖಾಲಿಯಾಗಿರಬೇಕು, ಅದನ್ನು ತಗೊಳ್ಳಿ. 4 ಭಾಗ ಗಂಧ ಕುಂಕುಮ ಇಟ್ಟುಬಿಟ್ಟಿದ್ದೆ. ನೀವು ಬ್ಲೂ ಪೆನ್ನನ್ನು ತಗೊಂಡು ಕುಬೇರ ರಂಗೋಲಿಯನ್ನು ಬಿಡಿಸ್ಬೇಕು. ಕುಬೇರ ರಂಗೋಲಿಯನ್ನು ಬಿಡಿಸಿದಾಗ ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಕುಬೇರರು ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾರೆ. ಕಷ್ಟಗಳು ದೂರ ಆಗುತ್ತೆ, ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಏನೂ ಇರಲಿಲ್ಲ, ಇವರು ತುಂಬಾ ಬಡವರಾಗಿದ್ದರು, ಇವರು ಕೂಡ ತುಂಬ ಶ್ರೀಮಂತರಾಗಿದ್ದಾರೆ, ತುಂಬ ರಿಚ್ ಆಗಿದ್ದಾರೆ ಅಂತ ನಾವು ನೋಡ್ತೀವಿ ನೋಡಿ. ಅಂತಹವರು ಈ ರೀತಿಯ ಪರಿಹಾರಗಳನ್ನು ಒಂದು ಗುಟ್ಟಾಗಿ ರಹಸ್ಯವಾಗಿ ಮಾಡ್ಕೊಳ್ತಾ ಇರ್ತಾರೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ಇಲ್ಲಿ ತೋರಿಸಿದ್ದೀನಿ ನೋಡಿ. ಕುಬೇರ ರಂಗೋಲಿ ತುಂಬ ಈಸಿಯಾಗೇ ಬರುತ್ತೆ. ನೀವು ಯೂಟ್ಯೂಬಲ್ಲೂ ಕೂಡ ನಿಮಗೆ ಬಂದಿಲ್ಲ ಅಂದರೆ ಇರುತ್ತೆ, ನೋಡಿಕೊಂಡು ಆರಾಮಾಗಿ ಬರ್ಕೊಳ್ಬಹುದು. ಈ ಥರ ಬಿಡಿಸ್ಬೇಕಾಗುತ್ತೆ. ಬಿಡಿಸ್ಬಿಟ್ಟಿದ್ದು ನೀವೇನು ಮಾಡಬೇಕು, ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಇದ್ರ ಮೇಲೆ ಹಾಕಬೇಕು. ಹಾಗೆ ಗೋಮತಿ ಚಕ್ರವನ್ನು ಇಡಿ. ಗೋಮತಿ ಚಕ್ರ ಅನ್ನೋದು ಮಹಾಲಕ್ಷ್ಮಿಯ ಸಂಕೇತ. ಶ್ರೀಮನ್ನಾರಾಯಣನಿಗೆ ತುಂಬ ಪ್ರೀತಿಕರವಾದ ವಸ್ತು. ಸಮುದ್ರದಲ್ಲಿ ನಮಗೆ ಕವಡೆ, ಗೋಮತಿ ಚಕ್ರ ಇದೆಲ್ಲವೂ ಸಿಗುವಂಥದ್ದು. ಇದೆಲ್ಲವೂ ಕೂಡ ಮಹಾಲಕ್ಷ್ಮಿ ಒಂದು ನಿಲ್ಲಿಸೋದಕ್ಕೆ ಆ ತಾಯಿಯನ್ನು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡ್ಕೊಳ್ತೀವಲ್ವ, ಆ ತಾಯಿ ನಿಲ್ತಾಳೆ. ಅದಕ್ಕೆ ನೀವು ಒಂದು ಇದನ್ನು ಗೋಮತಿ ಚಕ್ರವನ್ನು ಮನೆಯಲ್ಲಿ ಇಟ್ಟಿದ್ದರೆ, ನೀವು ಪೂಜೆಗೆ ಇಟ್ಕೊಂಡಿರ್ತೀರಲ್ವ, ತಗೊಳ್ಳಿ. ಅದನ್ನು ಒಂದು ತಗೊಂಡು ತೊಳೆದು ಕ್ಲೀನಾಗಿ ಗಂಗಾಜಲ ಏನಾದರೂ ಇದ್ದರೆ ಗಂಗಾಜಲದಲ್ಲಿ ತೊಳ್ಕೊಳ್ಳಿ. ಗಂಗಾಜಲ ಇಲ್ಲಕ್ಕ ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ನೀವು ಶುದ್ಧವಾದ ನೀರನ್ನು ತಗೊಂಡಿದ್ದೆ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಅದರಲ್ಲಿ ತೊಳ್ಕೊಳ್ಳಿ. ಇಲ್ಲಾಂದರೆ ಹಸಿ ಹಾಲಲ್ಲಿ ತೊಳೆದು ಬಿಟ್ಟು ಆಮೇಲೆ ಅರಿಶಿಣದ ನೀರಲ್ಲಿ ತೊಳ್ಕೊಳ್ಳಿ, ತುಂಬ ಶುದ್ಧವಾಗಿ ಆಗುತ್ತೆ. ಆಗ ಇದನ್ನು ಇದ್ರ ಮೇಲೆ ಇಟ್ಬಿಟ್ಟು ನೀವು ದೀಪಾರಾಧನೆ ಮಾಡಿರ್ತೀರ, ಅದಾದಮೇಲೆ ಫೋಟೋ ಮುಂದೆ ಇಟ್ಬಿಟ್ಟು ದೇವರ ಮನೆಯಲ್ಲಿ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳು ಯಾವುದೇ ರೀತಿಯಲ್ಲಿ ಇದ್ದರೂ ಕೂಡ ಹಾಗೂ ಕೋರಿಕೆಗಳನ್ನು ಕೇಳಿಕೊಳ್ಳುವ ವಿಧಾನದಲ್ಲಿ ನೀವು ಕೇಳ್ಕೊಳ್ಳಿ. ಪಾಸಿಟಿವ್ ಆಗಿ ಕೇಳ್ಕೊಂಡಿದ್ದೆ ಇದನ್ನು ಫೋಲ್ಡ್ ಮಾಡಿಬಿಟ್ಟಿದ್ದೆ. ನಾವು ತುಂಬ ಜನ ಬೀರ್ವಾ ಅನ್ನೋದು ಸಪ್ರೇಟಾಗಿ ಇಟ್ಕೊಂಡಿರ್ತಾರೆ. ಅಂದರೆ ಒಡವೆಗಳು, ಒಂದು ದುಡ್ಡು, ಪ್ರಾಪರ್ಟಿ ಪೇಪರ್ಸ್ ಈ ಥರ ಬೆಲೆ ಬಾಳುವಂಥದ್ದು ಇರುತ್ತಲ್ವ, ಅದು ಇದ್ದಾಗ ನೀವೇನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಪ್ರಾಪರ್ಟಿ ಪೇಪರ್ಸ್ ಅದೆಲ್ಲ ಇದ್ದರೆ ಈ ಪೇಪರ್ ಮೇಲೆ ಬೀರ್ವಾನಲ್ಲಿ ಇಡಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇನ್ನೂ ನಾವು ಜಾಸ್ತಿ ತಗೊಳ್ಬಹುದು, ಇರುವಂಥದ್ದನ್ನು ಪ್ರೊಟೆಕ್ಟ್ ಮಾಡಬಹುದು. ಏಕೆಂದರೆ ನಾವು ಸಂಪಾದನೆ ಮಾಡಿರುವಂಥದ್ದನ್ನು ಕಾಪಾಡಿಕೊಳ್ಳೋದು ಕೂಡ ಒಂದು ಪರೀಕ್ಷೆನೇ. ಅದನ್ನು ಹುಷಾರಾಗಿ ಕಾಪಾಡಿಕೊಳ್ಳೋದಕ್ಕೆ, ಇನ್ನಷ್ಟು ನಮ್ಮ ಜೀವನದಲ್ಲಿ ನಾವು ಸಂಪಾದನೆ ಮಾಡೋದಕ್ಕೆ ಇದೆಲ್ಲವೂ ಅನುಕೂಲ ಮಾಡಿಕೊಡುತ್ತೆ. ಮತ್ತು ನೀವು ಒಂದು ತಿಂಗಳು 2 ತಿಂಗಳಿಗೆ ಇದನ್ನು ಬದಲಾಯಿಸ್ಕೊಳ್ಬಹುದು. ಸೋಮವಾರದ ದಿನಗಳಲ್ಲಿ ಬದಲಾಯಿಸ್ಕೊಳ್ಬಹುದು. ಒಳ್ಳೆ ದಿನಗಳು ಅಂತ ಬರುತ್ತಲ್ವ, ಆ ದಿನಗಳಲ್ಲಿ ನೀವು ಬದಲಾಯಿಸ್ಕೊಳ್ಬಹುದು. ತುಂಬ ದೊಡ್ಡ ಪರಿವರ್ತನೆ ಅನ್ನೋದು ನಿಮಗೆ ಸಿಗುತ್ತೆ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.